ಒಂದು ಪರಿಶಿಷ್ಟ ಜಾತಿಯವರ ಬಗ್ಗೆ ಮತ್ತು ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲವಾಗಿ ಮಾತಾಡುವಂಥ
ಕೊಟ್ಟೆನ ಕಾಸು? ಈ ಕಡೆ ಬಾ. ಕಾಸು ಕೊಟ್ಟೆ?
ಕೊಡ್ತೀನಿ.
ಏನು ಗೌಡ ತಾನೆ?
ಹೌದಾ?
ಒಬ್ಬ ಮುನಿರತ್ನಮ್ಮ ನಾಯ್ಡು, ಆ ನಾಲಾಯಕ್ಕು ಶಾಸಕ, ಕೂಡಲೇ ಆ ಶಾಸಕ ವಜಾ ಮಾಡಬೇಕು ಅವ್ರನ್ನ, ಶಾಸಕ ಅನರ್ಹಗೊಳಿಸ್ಬೇಕು ಅವ್ರನ್ನ.
ಬಿಡ್ತೀನಿ ನೀನು ಅಷ್ಟು ಸುಲಭವಾಗಿ?
ರಾಜಕೀಯ ಪಿತೂರಿಗಳಿಂದ ಆತನು ಇಷ್ಟು ನಾಯಕನಾಗಿ ಬೆಳೆದಿರೋದೇ ಒಂದು ದುರದೃಷ್ಟಕರ.
ಕೆಂಪೇಗೌಡರು ಕಟ್ಟಿರಕಂತಹ ನಾಡು ಬೆಂಗಳೂರಲ್ಲಿ ಇವತ್ತು ಇವರು ಒಕ್ಕಲಿಗರಿಗೆ ಬೈದು.
ಸಂವಿಧಾನದಲ್ಲಿ ಜಾತಿ ಅನ್ನೋದೇ ಇಲ್ಲ.
ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. 5 ವರ್ಷ ನಾನು
ಆ ರಾಜರಾಜೇಶ್ವರಿ ನಗರದಲ್ಲಿ ಎಲ್ಲ ಜಾತಿ ವರ್ಗದ ಸಮುದಾಯದವರು ಇದ್ದಾರೆ. ಎಲ್ಲ ಜಾತಿ ವರ್ಗದ ಸಮುದಾಯದವರು ಕೂಡ ಮತಗಳನ್ನು ಚಲಾಯಿಸಿ ಅವ್ರನ್ನ ಗೆಲ್ಲಿಸ್ಕೊಂಡಿದ್ದಾರೆ. ಇಂಥ ಶಾಸಕನ ವಿರುದ್ಧ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ವತಿಯಿಂದ ಇಡೀ ರಾಜ್ಯದಂತ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದೆ.
ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶಾಸಕರಾಗಿರುವಂತಹ ಮುನಿರತ್ನರವರು ತಮ್ಮ ನಾಲಿಗೆಯನ್ನ ಹರಿಬಿಟ್ಟು ಇನ್ನಿಲ್ಲದಂತಹ ಪದಗಳನ್ನ ಬಳಸಿ ಜಾತಿ ನಿಂದನೆಯನ್ನ ಮಾಡಿದ್ದಾರೆ. ಈಗಾಗಲೇ ಅವರು ಜೈಲಿನಲ್ಲಿದ್ದಾರೆ ಮತ್ತು ವಿವಿಧ ಪ್ರಕರಣಗಳಲ್ಲಿ ತನಿಖೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಮನುಷ್ಯನಿಗೆ ಗ್ರಹಚಾರ ಕೆಟ್ಟರೆ ಏನೆಲ್ಲ ಆಗಬಹುದು ಅನ್ನೋದಕ್ಕೆ ಮುನಿರತ್ನ ಅವರೇ ಉತ್ತಮವಾದಂತಹ ಸಾಕ್ಷಿ ಅಂದ್ರೆ ತಪ್ಪಾಗಲಾರದು. ಓರ್ವ ಗುತ್ತಿಗೆದಾರನೊಂದಿಗೆ ಮಾತನಾಡ್ತಾ ಆತನ ಜಾತಿಯ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಭಾಷೆಯನ್ನ ಬಳಸಿದ್ದಂತಹ ಮುನಿರತ್ನರವರು ಈಗ ಜಾತಿ ನಿಂದನೆಯ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ. ಈ ಒಂದು ಮುನಿರತ್ನರವರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು. ಹಾಗೆಯೇ ಅವರು ಆಂಧ್ರದಿಂದ ಬಂದು karnataka ದಲ್ಲಿ ಅಕ್ರಮವಾಗಿ ಸಂಪಾದಿಸಿರುವಂತಹ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಬೇಕು. ಹೀಗೆ ಹಲವು ರೀತಿಯಾದಂತಹ ಬೇಡಿಕೆಗಳನ್ನಿರಿಸಿ ಸಂವಿಧಾನ ರಕ್ಷಣಾ ಮಹಾ ಒಕ್ಕೂಟ karnataka ದ ವತಿಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಇದೇ ಅಕ್ಟೋಬರ್ 1ರಂದು ಮಂಗಳವಾರ ಹಮ್ಮಿಕೊಂಡಿದ್ದಾರೆ. ಈ ಒಂದು ಪ್ರತಿಭಟನೆಯ ಬಗ್ಗೆ ಪತ್ರಿಕಾಗೋಷ್ಠಿಯನ್ನ ದಲಿತ ಸಂಘರ್ಷ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರುವಂತಹ ಎ ಗೋಪಾಲ್ ರವರ ನೇತೃತ್ವದಲ್ಲಿ ಬೆಂಗಳೂರಿನ ಸಿಂಗಸಂದ್ರದ ACS ಲೇಔಟ್ನಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಪತ್ರಿಕಾಗೋಷ್ಠಿಗೆ ದಲಿತ ಸಂಘರ್ಷ ಸೇನೆಯ ಮುಖಂಡರುಗಳು ಭಾಗವಹಿಸಿದ್ದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಜಗದೀಶ್, ನಿರ್ಮಲಾ, ಅಮೀನಪ್ಪ, ಪಾಲಾಕ್ಷ, ರವಿಕುಮಾರ್, ನಾರಾಯಣಪ್ಪ, ಮುನಿರಾಜು, ಜೀವ, ಮುನಿರತ್ನಂ, ಸಲ್ಮಾ, ಆಯುಷ, ಮುರುಗೇಶ್, ದೇವರಾಜ್, ವೇದಾವತಿ, ನಾಗಪ್ಪ, ನಾಗರಾಜ್ ಮತ್ತು ಉಮಾಶಂಕರ್ ಇನ್ನಿತರೆ ಮುಖಂಡರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಅಕ್ಟೋಬರ್ 1ರಂದು ನಡೆಯುತ್ತಿರುವಂತಹ ಈ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಗೆ ಎಲ್ಲರೂ ರಾಜ್ಯದ ವಿವಿಧ ಭಾಗಗಳಿಂದ ಭಾಗವಹಿಸಿ ಮುನಿರತ್ನರವರನ್ನ ಅನರ್ಹಗೊಳಿಸೋ ತನಕ ನಮ್ಮ ಹೋರಾಟವನ್ನ ಮತ್ತು ಇನ್ನಿತರೆ ಬೇಡಿಕೆಗಳಿಗೆ ಆಗ್ರಹಿಸಿ ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಪತ್ರಿಕಾಗೋಷ್ಠಿಯ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ದಿನಾಂಕ 1/10/2024ರಂದು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ karnataka ಇವತ್ತು ಏನು ರಾಜರಾಜೇಶ್ವರಿ ನಗರದ ಶಾಸಕರು ಮುನಿರತ್ನಮ್ಮ ನಾಯ್ಡು ಏನು ಇವತ್ತು ಅವರು 13/9/2024 ತಾರೀಕದಂದು ಸೋಷಿಯಲ್ ಮೀಡಿಯಾದಲ್ಲಿ ಏನು ಅವರ ಮಾತಾಡಿರುವಂಥ ಆಡಿಯೋ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬಂತೋ ಇಡೀ ರಾಜ್ಯದ ಎಲ್ಲ ಮುಖಂಡರು ಕೂಡ ಆ ಸಂಬಂಧಪಟ್ಟ ಠಾಣೆಗಳಲ್ಲಿ ಕೇಸ್ಗಳನ್ನು ದಾಖಲಿಸಿದರು. ಆದರೆ ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಜನರಿಂದ ಆಯ್ಕೆ ಆಗಿರೋಂಥ ಒಬ್ಬ ಮುನಿರತ್ನಮ್ಮ ನಾಯ್ಡು ಯಾವ ರೀತಿ ಅವರ ಮಾತುಗಳು ಬಂದಿದೆ, ಯಾವ ರೀತಿ ಅನ್ನೋದನ್ನ ವಿಚಾರಗಳು ಗೊತ್ತಾದಾಗ ಇವತ್ತು ಇಂಥ ಮನಸ್ಥಿತಿ ಇರೋಂಥ ರಾಜಕಾರಣಿಗಳು, ಇಂಥ ಶಾಸಕರು ಈ ರಾಜ್ಯಕ್ಕೆ ಬೇಕಾಗಿಲ್ಲ. ಮೊದಲಿಗೆ ಮುನಿರತ್ನಮ್ಮ ನಾಯ್ಡುಗೆ ಮಾಧ್ಯಮದ ಮುಖಾಂತರ ನಮ್ಮ ದಲಿತ ಸಂಘರ್ಷ ಸೇನೆಯ ಎಲ್ಲ ಮುಖಂಡರುಗಳು ಸೇರಿ ಅವರಿಗೊಂದು ಧಿಕ್ಕಾರವನ್ನು ಕೂಗ್ತೇವೆ. ಹಾಗೆ ಇವತ್ತು ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಧರ್ಮದವರು, ಜಾತಿಯವರು ಬದುಕೋದಕ್ಕೆ ಅವಕಾಶ ಇದೆ. ಇವತ್ತು ಒಂದು ರಾಜರಾಜೇಶ್ವರಿ ನಗರದಲ್ಲಿ ಎಲ್ಲ ಜಾತಿ ವರ್ಗದ ಸಮುದಾಯದವರು ಇದ್ದಾರೆ. ಎಲ್ಲ ಜಾತಿ ವರ್ಗದ ಸಮುದಾಯದವರು ಕೂಡ ಮತಗಳನ್ನು ಚಲಾಯಿಸಿ ಅವ್ರನ್ನ ಗೆಲ್ಲಿಸ್ಕೊಂಡಿದ್ದಾರೆ. ಗೆಲ್ಲಿಸ್ಕೊಂಡಿರೋಂಥ ಒಬ್ಬ ಜನಪ್ರತಿನಿಧಿ ಒಂದು ಪರಿಶಿಷ್ಟ ಜಾತಿಯವರ ಬಗ್ಗೆ ಮತ್ತು ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲವಾಗಿ ಮಾತಾಡೋವಂಥ ಒಬ್ಬ ಮುನಿರತ್ನಮ್ಮ ನಾಯ್ಡು ಆ ನಾಲಾಯಕ್ಕು ಶಾಸಕ ಕೂಡಲೇ ಆ ಶಾಸಕ ರಾಜೀನಾಮೆ ಕೊಡುವ, ರಾಜೀನಾಮೆ ಅಲ್ಲ, ಆತನ ವಜಾ ಮಾಡಬೇಕು ಅವ್ರನ್ನ, ಶಾಸಕ ಅನರ್ಹಗೊಳಿಸ್ಬೇಕು ಅವ್ರನ್ನ. ಹಾಗೆ ಅವ್ರನ್ನ ಮುಂದಿನ ದಿನಗಳಲ್ಲಿ ಎಲ್ಲಿ ಕೂಡ ಅವರು ರಾಜಕೀಯವಾಗಿ ಬರೋದಕ್ಕೆ ಅವಕಾಶ ಕೊಡಬಾರ್ದು. ಹಾಗೆ ಏನು ಚಿತ್ತೂರಿಂದ ಬಂದು ಇವತ್ತು ಈ ರಾಜ್ಯದಲ್ಲಿ ಇವತ್ತೊಂದು ಶಾಸಕನಾಗಿ ಕೆಲಸ ಮಾಡಬೇಕಾಗಿರೋಂಥ ಒಂದು ಸಂವಿಧಾನ ಅಡಿಯಲ್ಲಿ ಇರಬೇಕಾದಂಥ ಒಂದು ಜನಪ್ರತಿನಿಧಿಯ ಒಬ್ಬನ ಮಾತುಗಳು ಹೇಗಿದೆ ಅಂತಂದರೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡದಿರೋಂಥ ಒಬ್ಬ ನಾಲಾಯಕು ಶಾಸಕ. ಇಂಥ ಶಾಸಕನ ವಿರುದ್ಧ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ವತಿಯಿಂದ ಇಡೀ ರಾಜ್ಯದಂತ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದೆ. ಆ ಬೃಹತ್ ಪ್ರತಿಭಟನಾ ರ್ಯಾಲಿಗೆ ನಮ್ಮ ದಲಿತ ಸಂಘರ್ಷ ಸೇನೆಯ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಎಲ್ಲ ಮುಖಂಡರು ಕೂಡ ಈ ಹೋರಾಟಕ್ಕೆ ಭಾಗಿಯಾಗ್ತಾ ಇದ್ದೀವಿ. ಹಾಗೆ ಪ್ರಜ್ಞಾವಂತರು ವಿಚಾರವಂತರು, ಬುದ್ಧಿವಂತರು ಪ್ರತಿಯೊಬ್ಬರು ಕೂಡ ನಾನು ಈ ಹೋರಾಟಕ್ಕೆ ಭಾಗಿಯಾಗಬೇಕು. ಯಾಕಂದರೆ ಒಂದು ಹೆಣ್ಣು ಮಗು ಬಗ್ಗೆ, ಒಂದು ಮಹಿಳೆ ಬಗ್ಗೆ, ಒಬ್ಬ ಮಹಿಳೆಯರ ಬಗ್ಗೆ ಅಗೌರವ ತೋರಿಸೋಂಥ ಒಬ್ಬ ನಾಲ್ಕು ಶಾಸಕರ ವಿರುದ್ಧ ಹೋರಾಟ ಮಾಡಬೇಕಾದಾಗ ಪ್ರತಿಯೊಬ್ಬ ಈ 7 ಕೋಟಿ ಏನು karnataka ದ 7 ಕೋಟಿ ಜನ ಏನಿದ್ದಾರೋ, ಪ್ರಜೆಗಳೇನಿದ್ದಾರೋ ಪ್ರತಿಯೊಬ್ಬರು ಈ ಹೋರಾಟಕ್ಕೆ ಭಾಗಿಯಾಗಬೇಕು. ಅದರಲ್ಲಿ ಒಕ್ಕಲ ಸಮುದಾಯದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಎಲ್ಲರೂ ಯಾಕಂದರೆ ಒಂದು ಹೆಣ್ಣು ಮಗುಗಾಗಿರೋಂಥ ಒಂದು ನೋವಾಗಿರ್ಬೋದು, ಅನ್ಯಾಯ ಆಗಿರ್ಬೋದು, ನಾವು ಇದನ್ನು ಖಂಡಿಸಿ ನಾವು ಹೋರಾಟಗಳು ಮಾಡಿಲ್ಲ ಅಂತಂದರೆ ಇವತ್ತು ಆಡಿಯೋ ಇರೋದ್ರಿಂದ ಅವನ ಮನಸ್ಥಿತಿ ಏನು ಅನ್ನೋದು ನಮಗೆ ಗೊತ್ತಾಗಿದೆ. ಆ ರೀತಿ ಆಡಿಯೋಗಳು ಇಲ್ದಿರೇ ಮಾತಾಡೋಂಥ ಶಾಸಕರು ಕೆಲವರು ಇರ್ತಾರೆ, ಅಂಥವ್ರಿಗೊಂದು ಎಚ್ಚರಿಕೆ ಕೊಡಬೇಕು. ಪ್ರತಿಯೊಬ್ಬರು ಆ ವ್ಯಕ್ತಿನ ಗೌರವದಿಂದ ನೋಡೋಂಥ ಒಂದು ಶಾಸಕರು ಇರಬೇಕು. ಪ್ರತಿಯೊಬ್ಬ ಬಡವ ಶ್ರೀಮಂತ ಅಂತೇಳಿ ಭೇದ ಭಾವ ಮಾಡಬಾರ್ದು. ಯಾವ ರೀತಿ ಮಾತಾಡಿದಾರ ಮಾತುಗಳು ಕೇಳಿದ್ರೆ ಇದು ನಿಜವಾಗ್ಲೂ ಜನರಿಂದ ಆಯ್ಕೆ ಆಗಿದಾನೇನೋ, ಇಂಥ ವ್ಯಕ್ತಿನ ಆಯ್ಕೆ ಮಾಡಿದಾರ. ಅಲ್ಲಿ ಇವತ್ತು ರಾಜರಾಜೇಶ್ವರಿ ನಗರದಲ್ಲಿ ಇವತ್ತು ಹೆಚ್ಚಾಗಿರುವಂಥ ಬಡವರು, ಇವತ್ತು ಅಲ್ಲಿ ಸ್ಲಮ್ ಬೋರ್ಡ್ಗಳು ಹೆಚ್ಚಾಗಿದೆ, ಬಡಸ್ತನ ಇನ್ನೂ ಹಾಗೇ ಇದೆ. ಯಾಕೆ ಇನ್ನು ಅವ್ರನ್ನೆಲ್ಲ ವಿದ್ಯಾವಂತರುಗಳು ಮಾಡಿಲ್ಲ, ಇನ್ನೂ ಅವ್ರನ್ನೆಲ್ಲ ಒಳ್ಳೆ ಡೆವಲಪ್ಮೆಂಟ್ ಮಾಡಿಲ್ಲ ಅಂದರೆ ಇವನು ಮನಸ್ಥಿತಿ ಕೊಳಕು ಮನಸ್ಥಿತಿ ಇದೆ ಮುನಿರತ್ನಂ ನಾಯ್ಡುದು. ಆ ಕೊಳಕು ಮನಸ್ಥಿತಿ ಇರೋಂಥ ನಾಯ್ಡುಗೆ ನಾವು ಧಿಕ್ಕಾರಗಳನ್ನ ಕೂಗಬೇಕು. ಇಂಥವ್ರನ್ನ karnataka ದಿಂದ ಗಡೀಪಾರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಕೂಡ ಅವರು ಏನು ಶಾಸಕನಾಗಿ ನಿಲ್ಲೋದಕ್ಕೆ ಅರ್ಹನಲ್ಲ ಅಂತ ಹೇಳ್ತಾ ಇವತ್ತು ನಾವು ACS layout Singasandra ಕೇಂದ್ರ ಕಚೇರಿ, ದಲಿತ ಸಂಘರ್ಷ ಸೇನೆಯ ಕೇಂದ್ರ ಕಚೇರಿಯಲ್ಲಿ ಪತ್ರಿಕಾ ಮಾಧ್ಯಮಗೋಷ್ಠಿ ನಾವು ಕರೆದಿದ್ದೀವಿ. ಈ 1ನೇ ತಾರೀಕು ಮಂಗಳವಾರ ಏನು ಇವತ್ತು ಕೆಂಪೆ ಸಂಗೊಳ್ಳಿ ರಾಯಣ್ಣ ವೃತ್ತದ ಏನು ರೈಲ್ವೆ ನಿಲ್ದಾಣ ವೃತ್ತದಿಂದ ಫ್ರೀಡಂ ಪಾರ್ಕ್ವರೆಗೂ ನಾವು ಏನು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಇಡೀ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ಹಮ್ಮಿಕೊಂಡಿದೆ. ಈ ರಾಜ್ಯದ ಎಲ್ಲ ಪ್ರಗತಿಪರರು, ಚಿಂತಕರು, ಹೋರಾಟಗಾರರು, ರೈತರು, ಮಹಿಳೆಯರು, ಕನ್ನಡ ಪರ ಹೋರಾಟಗಾರರು, ಪ್ರತಿಯೊಬ್ಬ ದಲಿತ ಮುಖಂಡರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಬೇಕು.
ಬಂದಂಥ ಅವರ ರಾಜಕೀಯ ಹಿನ್ನೆಲೆ ಅದೊಂದು ಇಟ್ಕೊಂಡು ತುಂಬ ತುಂಬ ಭ್ರಷ್ಟಾಚಾರ, ರಾಜಕೀಯ ಪಿತೂರಿಗಳಿಂದ ಆತನು ಇಷ್ಟು ನಾಯಕನಾಗಿ ಬೆಳೆದಿರೋದೇ ಒಂದು ದುರದೃಷ್ಟಕರ. ಹೀಗಾಗಿ ಅವನು ಜಾತಿ ನಿಂದನೆ, ಮತ್ತೊಂದು ಅತ್ಯಾಚಾರ, ಹನಿ ಟ್ರಾಪು, HIV ಸಿರಿಂಜಿಗಳು, ನಿನ್ನೆನೂ ಸಹ ಮಾಧ್ಯಮದಲ್ಲಿ ವಿಕಾಸಸೌಧದಲ್ಲಿ ಅತ್ಯಾಚಾರ ನಡೆದಿರೋಂಥ ವಿಚಾರ ತುಂಬ ತುಂಬ ಮುಖ್ಯಾಂಶಗಳಿಗೆ ಹೆಡ್ಲೈನ್ ಆಗಿ ನಡೀತು. ಹೀಗಾಗಿ ನಾವು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ karnataka ದ ಜೊತೆ ನಮ್ಮ ದಲಿತ ಸಂಘರ್ಷ ಸೇನೆಯು ವಿಶೇಷವಾಗಿ ಅವರ ಜೊತೆ ಕೈ ಜೋಡಿಸಿ ಎಲ್ಲವನ್ನು ನಾವು ಪ್ರತಿಭಟನೆ ಮುಖಾಂತರ ನಾವು ಅವರಿಗೆ ಸಂವಿಧಾನ ರಕ್ಷಣಾ ಮಹಾ ಒಕ್ಕೂಟಕ್ಕೆ ಬಲಭದ್ರಪಡಿಸ್ತಿದ್ದೇವೆ. ಹಾಗೆ ಎಲ್ಲರಿಗೂ ಮುಂದಿನ ದಿನ ಎಲ್ಲರೂ ಯಾರ್ಯಾರು ಇದ್ದಾರೆ ಎಲ್ಲರೂ ಬಂದು ಈ ರ್ಯಾಲಿಯಲ್ಲಿ ಭಾಗವಹಿಸಬೇಕೆಂದು.
ಮಹಾ ಒಕ್ಕೂಟ karnataka ದಿಂದ ಬೃಹತ್ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ವಿ 1ನೇ ತಾರೀಕು, ಅಕ್ಟೋಬರ್ 1ನೇ ತಾರೀಕು. ಯಾಕಕ್ಕೋಸ್ಕರ ಅಂದರೆ ಶಾಸಕರಾಗಿರ್ತಕ್ಕಂಥ ಮುನಿರತ್ನಂ ನಾಯ್ಡು ಅವರ ಪರವಾಗಿ ನಾವು ರ್ಯಾಲಿನ ಹಮ್ಮಿಕೊಂಡಿದ್ದೀವಿ. ಯಾಕೆ ರ್ಯಾಲಿ ಹಮ್ಮಿಕೊಂಡಿದ್ದೀವಿ ಅನ್ನೋದು ಉದ್ದೇಶ ನಿಮ್ಗೆ ಗೊತ್ತಿದೆ. ನಮ್ಮ ಪರಿಶಿಷ್ಟ ಜಾತಿ ವರ್ಗದವರನ್ನು ಆತನು ಮಾತಾಡಿರ್ತಕ್ಕಂಥ ಒಂದು ಮಾತು ಅದು ನಮ್ಮ ಮನಸ್ಸಿಗೆ ಬಹಳ ಒಂದು ಗನ್ ತೊಗೊಂಡು ನಾವೇ ಸುಟ್ಕೊಳ್ಳೋ ಥರ ಆಗ್ತಾಯಿದೆ. ಆ ರೀತಿಯಾದ ಮಾತನ್ನು ಆತನು ಹೇಳಿದ್ದಾನೆ. ಅದಕ್ಕೋಸ್ಕರ ನಾವು ಮತ್ತು ಒಕ್ಕಲಿಗ ಸಮುದಾಯದ ಹೆಣ್ಣುಮಕ್ಕಳನ್ನು ಯಾವ ರೀತಿಯಾಗಿ ಅವ್ರು ನೋಡಿದ್ದಾರೆ ಅಂತ.
ಶ್ರೀನಗರ ಶಾಸಕ ಮುನಿರತ್ನರವರು ಮಾತನಾಡಿರುವುದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಎಲ್ಲ ಕೇಳಿದ್ದೀರಾ. ಹಾಗೂ ಒಕ್ಕಲಿಗ ಹಾಗೂ ದಲಿತರ ಬಗ್ಗೆ ಅಶ್ಲೀಲವಾಗಿ ಮಾತಾಡಿರುವ ಮುನಿರತ್ನರವರು ನಮ್ಮ ದೇಶದ, ನಮ್ಮ karnataka ದ ಗಡಿಯಿಂದ ಹೊರಗಡೆ ಹೋಗಬೇಕು ಅಂತ.
ಮುನಿರತ್ನಂ ನಾಯ್ಡು ವಿರುದ್ಧವಾಗಿ ಏನು ನಾವು ಅಕ್ಟೋಬರ್ 1ರಂದು ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆಗೆ ಲಕ್ಷಾಂತರ ಜನ ಸೇರುವ ನಿರೀಕ್ಷೆ ಇದೆ. ನಾವು ಇಡೀ ಬೆಂಗಳೂರನ್ನು ನೀಲಿ ಬಾವುಟಗಳು ಹಿಡ್ಕೊಂಡು ಇವತ್ತು ನಾವು ಅವನ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ. ಕೆಂಪೇಗೌಡರು ಕಟ್ಟಿರಕ್ಕಂತಹ ನಾಡು ಬೆಂಗಳೂರಲ್ಲಿ ಇವತ್ತು ಇವರು ಒಕ್ಕಲಿಗರಿಗೆ ಬೈದು ಅವಮಾನ ಮಾಡಿರೋಂಥದ್ದು ಮತ್ತು ನಮ್ಮ ದಲಿತರಿಗೆ ಆ ಜಾತಿ ಬಗ್ಗೆ ಮಾತಾಡಿರೋದಂಥದ್ದು ನಮಗೆ ಇವತ್ತು ತುಂಬ ನೋವಾಗ್ತಾ ಇದೆ. ಪ್ರತಿಯೊಬ್ಬ ಜಾತಿ, ಪ್ರತಿಯೊಬ್ಬ ವ್ಯಕ್ತಿನೂ ಅಲ್ಲಿ ಅವ್ರಿಗೆ ಓಟ್ ಹಾಕಿ ಒಂದು ಶಾಸಕರನ್ನಾಗಿ ಮಾಡಿದ್ದಾರೆ. ಅವರು ಶಾಸಕ ಸ್ಥಾನಕ್ಕೆ ಕೂಡಲೇ ಅವರು ರಾಜೀನಾಮೆ ನೀಡಬೇಕು. ಅವರು ಯಾವುದೇ ಕಾರಣಕ್ಕೂ ಅವ್ರನ್ನ ಶಾಸಕರಾಗಿ ನಾವು ಮಾಡೋಕ್ಕೆ ಬಿಡಲ್ಲ, ಅನರ್ಹಗೊಳಿಸ್ಬೇಕು.
ಅನರ್ಹಗೊಳಿಸಬೇಕು.
ಅದಕ್ಕಾಗಿ ಇವತ್ತು ನಾವು ಏನು ಪ್ರತಿಭಟನೆ ಹಕ್ಕೊತ್ತಾಯಗಳನ್ನ ಒಪ್ಕೊಂಡಿದ್ದೀವಿ ಅಂದರೆ ನಾವು ಅವರನ್ನು ಶಾಸಕ ಸ್ಥಾನದಿಂದ ನಾವು ಅನರ್ಹಗೊಳಿಸಬೇಕು. ಅಕ್ರಮ ಗಳಿಸಿರುವಂಥ ಆಸ್ತಿಗಳನ್ನೆಲ್ಲನೂ ಕೂಡಲೇ ಮುಟ್ಗೋಲು ಹಾಕ್ಕೋಬೇಕು. ಸರ್ಕಾರ karnataka ರಾಜ್ಯದಿಂದ ಗಡಿಪಾರು ಮಾಡಿ ಅವನು ಆಂಧ್ರಕ್ಕೆ ಮತ್ತೆ ಓಡಿಸ್ಬೇಕು. ಅವನು ಆಂಧ್ರದಿಂದ ಬಂದು ಇಲ್ಲಿ ಸುಮಾರು ಲಕ್ಷಾಂತರ ಜನಕ್ಕೆ ಕೋಟ್ಯಾಂತರ ರೂಪಾಯಿ ಪಂಗನಾಮ ಹಾಕಿ ಇವತ್ತು ಜನಗಳಿಗೆಲ್ಲ ಮೋಸ ಮಾಡಿ ಇಲ್ಲಿ ಬದುಕ್ತಾ ಇದ್ದಾನೆ. ಒಂದು ಶಾಸಕ ಆಗಿದ್ದಾನೆ. ರೌಡಿಸಮ್ ಮಾಡಿಕೊಂಡು ಬಡವರು ಬಗ್ಗಳನ್ನೆಲ್ಲ ಬೆದರಿಕೆ ಹಾಕ್ಕೊಂಡು ಅವನು ಇವತ್ತು ಶಾಸಕ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ಪಕ್ಷದಲ್ಲಿ ಇದ್ದರೆ ನನಗೆ ಬೆನ್ನೆಲುಬಾಗಿ ಪಕ್ಷ ಇರುತ್ತೆ ಅಂದ್ಬಿಟ್ಟು ಇವತ್ತು ಜನಗಳಿಗೆ ಮೋಸ ಮಾಡೋಂಥದ್ದು ಮಾಡ್ತಾ ಇದ್ದಾನೆ. ಆದ್ದರಿಂದ ಇವ್ರನ್ನ ಕೂಡಲೇ SIT ತನಿಖೆಗೊಳಿಸ್ಬೇಕು. ಇವನು ಕೂಡಲೇ ನಾವು ಆ ಬೇಲ್ ಸಹ ಸಿಗಬಾರ್ದು ಇವನಿಗೆ ಅಂತ ನಾವು ಇವತ್ತು ಮಾಧ್ಯಮ ಮಿತ್ರರ ಮುಖಾಂತರ.
ಹೋರಾಟ ಮಾಡಿರೋರ್ನ ಒಡ್ಸ್ ಬಿಸಾಕಿದ್ರು, ಅವ್ರು ತೀರೋದ್ರು. ಹನುಮಂತಪ್ಪ ಅಂತ ಬೋವಿ ಸಮುದಾಯ. ಏನಿವತ್ತು ಮುನಿರತ್ನಂ ನಾಯ್ಡು ರೆಕಾರ್ಡಿಂಗಲ್ಲಿ ಹೇಳ್ತಾರೆ, ನಾನಿರೋದು 5 ವರ್ಷ, ನೀನು ಏನು ಮಾಡ್ಕೊಳಕ್ಕಾಗುತ್ತಂತ. ಅವ್ರು 5 ವರ್ಷ ಇರೋದು ನಮ್ಮ ಸಮುದಾಯದಿಂದನೇ ಅವರು ಗೆದ್ದು ಇವತ್ತು 5 ವರ್ಷ ಇರೋದಂತ ಹೇಳ್ತಾರೆ ಅಂದರೆ ನಮ್ಮ ಸಮುದಾಯದವರು, ನಮ್ಮ ಸಮುದಾಯದವ್ರನ್ನ ಕೀಳಾಗಿ ನೋಡಿದ್ದಾರೆ. ಒಕ್ಕಲಿಗರ ಹೆಣ್ಮಕ್ಳು ಅಂದರೆ ಎಲ್ಲ ಒಂದೇ, ನಾವು ಅವ್ರ ಜಾತಿಗಳನ್ನು ಡಿವೈಡ್ ಮಾಡಿದ್ದಾರೆ. ಏನಿವತ್ತು ದಲಿತ ಸಂಘರ್ಷ ಸೇನೆ ಒಂದು ಜಾತಿ ಬಗ್ಗೆ ಮಾತಾಡಿದ್ದಾರೆ. ಅವ್ರ ಪರವಾಗಿ ಆನೇಕಲ್ಲಲ್ಲಿ ಒಕ್ಕೂಟ ಸಂಘಟನೆ ಸೇರಿ ಅಟ್ರಾಸಿಟಿ ಮಾಡಿದ್ದಾರೆ FIR. ನಾವು ಮಾಡಬೇಕಂತೇಳಿ ಮಾತಾಡಿ ಈ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಅಟ್ರಾಸಿಟಿ ಮಾಡಿ ಅವ್ರನ್ನ ಗಡಿಪಾರು ಮಾಡಿಸ್ಬೇಕು. ಜಾತಿ ಎಲ್ಲಿ ನೋಡಿದ್ರು ಜಾತಿ ಜಾತಿ ಜಾತಿ, ಯಾವ ಸಂವಿಧಾನದಲ್ಲಿ ಜಾತಿ ಅನ್ನೋದೇ ಇಲ್ಲ. ಇವರು ಜಾತಿಗಳನ್ನ ಎತ್ಕೊಂಬಂದು ಇವಾಗ ಬರ್ತಾ ಬರ್ತಾ ಜಾಸ್ತಿ ಆಗ್ತಾಯಿದೆ, ಹೆಚ್ಚು ಹೆಚ್ಚು ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗ್ತಾಯಿದೆ. ಈ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಏನಿದೆ ಅದ್ರ ಜೊತೆಗೆ ನಾವು karnataka ದ ದಲಿತ ಸಂಘರ್ಷ ಸೇನೆ ಕೈ ಜೋಡಿಸ್ತೀರಂತ ಹೇಳ್ತಾ ನನ್ನ ಎರಡು ಮಾತು ಮಾತಾಡೋಕೆ ಕೊಟ್ಟಂಥ ಅವಕಾಶಕ್ಕೆ ಜೈ ಭೀಮ್.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.